ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡಿ, ಪ್ರೆಸೆಂಟಾಗಿ ನಾವು ಅಲ್ಲಿ ಮಾರ್ನಿಂಗ್ 7:30 ಇವಾಗ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಲಿಂಗಸೂರು ಬಸ್ ನಿಲ್ದಾಣ. ನೋಡಿ, ಇಲ್ಲೇ ಫಸ್ಟ್ ಒಂದು ಗಾಡಿ ಹೋಗ್ತಾ ಇದೆ, ಟಿ ಸದ್ದಂ ಶಾಪೂರ್ ಗಾಡಿ. ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಟಿ ಸದ್ದಂ ಶಾಪೂರ್, ಟಿ ಸದ್ದಂ ಚಿಂತಾಮಣಿ, ಬೆಂಗಳೂರು, ತುಮಕೂರು, ಸಿರಾ, ಚಳ್ಳಕೆರೆ, ಹಿರಿಯೂರು, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪೂರ್ ಗಾಡಿ ನೋಡಿ ಹೋಗ್ತಾ ಇರೋದು. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಚಿಂತಾಮಣಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಅದು. ಟಿ ಸದ್ದಂ ಶಾಪೂರ್. ನೋಡಿ, ಮಾರ್ನಿಂಗ್ ಇವಾಗ 7:30 ಟೈಮು. ಈ ಟೈಮಲ್ಲಿ ಕ್ರೌಡ್ ನೋಡಿ ಇವಾಗೆಲ್ಲ ಎಷ್ಟಿದೆ ಅಂತೇಳಿ ಲಿಂಗಸೂರು ಬಸ್ ಸ್ಟ್ಯಾಂಡು ಸಿಕ್ಕಾಪಟ್ಟೆ ಇದೆ ನೋಡಿ. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ಲಿಂಗಸೂರು ಗಾಡಿ. ಇದು ಗಾಡಿ ಧರ್ಮಸ್ಥಳದಿಂದ ಬಂದಿದೆ ಫ್ರೆಂಡ್ಸ್ ಗಾಡಿ. ಇವಾಗ ಅದು ಧರ್ಮಸ್ಥಳ ಲಿಂಗಸೂರು ಇಲ್ಲಿರೋ ಗಾಡಿ. ಧರ್ಮಸ್ಥಳ, ಮೂಡಿಗೆರೆ, ಚಿಕ್ಕಮಗಳೂರು, ಶಿವಮೊಗ್ಗ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಲಿಂಗಸೂರು ಗಾಡಿ ನೋಡಿ ಅದು. ಅದಾಗಿ ಈ ಕಡೆ ಗಾಡಿ ರಿವರ್ಸ್ ಹೋಗ್ತಾ ಇದೆ ನೋಡಿ ಗಾಡಿ ಆಲ್ರೆಡಿ. ಲಿಂಗಸೂರು ಕಲಬುರಗಿ ಗಾಡಿ ನೋಡಿ ಅದು. ಮಸ್ಕಿ ಡಿಪೋ ಒಂದು ಆಪಡತ್ತೆ ಫ್ರೆಂಡ್ಸ್ ಗಾಡಿ ಅದು. ಲಿಂಗಸೂರು ಕಲಬುರಗಿ, ಲಿಂಗಸೂರು, ಸುರ್ಪುರ್, ಶಾಪೂರ್, ಜೇವರ್ಗಿ, ಕಲಬುರಗಿ ಗಾಡಿ ಮಸ್ಕಿ ಡಿಪೋ ಇಲ್ಲಿ ಹೋಗ್ತಾರೆ ಗಾಡಿ. BS6 ಗಾಡಿ ನೋಡಿ, ಲಿಂಗಸೂರು ಕಲಬುರಗಿ ಗಾಡಿ ಹೋಗ್ತಾ ಇರೋದು. ಮುಂದೆ ಕಾಣಿಸ್ತಾ ಇರೋದು ಇನ್ನೊಂದು ಗಾಡಿ ಇದೆ, ಸಿಂಧನೂರು ಕಲಬುರಗಿ ಒಂದು ಗಾಡಿ ಕಾಣಿಸ್ತಾ ಇದೆ ಇಲ್ಲಿ ಮುಂದೆ. ಸಿಂಧನೂರು ಕಲಬುರಗಿ, ಸಿಂಧನೂರು, ಲಿಂಗಸೂರು, ಸುರ್ಪುರ್, ಶಾಪೂರ್, ಜೇವರ್ಗಿ, ಕಲಬುರಗಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಸಿಂಧನೂರು ಕಲಬುರಗಿ, ಒಂದು ಲಿಂಗಸೂರು ಕಲಬುರಗಿ, ಇನ್ನೊಂದು ಸಿಂಧನೂರು ಕಲಬುರಗಿ. ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಗಾಡಿ ಇದೆ ನೋಡಿ ಇಲ್ಲಿ. ಶಾಪೂರ್ ಬೆಂಗಳೂರು ಗಾಡಿ ನೋಡಿ ಮುಂದೆ ಕಾಣಿಸ್ತಾ ಇರೋದು. ಶಾಪೂರ್ ಬೆಂಗಳೂರು, ಶಾಪೂರ್ ಡಿಪೋ ಒಂದು ಆಪರೇಟ್ ಡೇ ಸರ್ವಿಸ್ ಇದೆ ಬೆಂಗಳೂರು ಗಾಡಿ. ಇಲ್ಲಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಮುಂದೆ ಕಾಣಿಸ್ತಾ ಇದೆ. ಶಾಪೂರ್, ಸುರಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು ಗಾಡಿ ನೋಡಿ. ಶಾಪೂರ್ ಡಿಪೋ BS6 ಗಾಡಿ ನೋಡಿ ಮುಂದೆ ಕಾಣಿಸ್ತಾ ಇರೋದು ನೋಡಿ. ಫುಲ್ಲು ಸ್ವಲ್ಪ ಒಳಗಡೆ ಅಲ್ವಾ ಇದು, ಬ್ಲರ್ನ್ ಆಗ್ತದೆ ನೋಡಿ, ಈಗ ಕಾಣಿಸ್ತದೆ ಅನ್ಕೊಂತಾನೆ. ಶಾಪೂರ್ ಬೆಂಗಳೂರು. ಅದಾಗಿ ಈ ಕಡೆ ನೆಕ್ಸ್ಟ್ ಇನ್ನೊಂದು ಗಾಡಿ ಕಾಣಿಸ್ತಾ ಇದೆ. ಈ ಗಾಡಿ ಬಂದ್ಬಿಟ್ಟು ಕಲಬುರಗಿ ಲಿಂಗಸೂರು ಬಳ್ಳಾರಿ ಗಾಡಿ ನೋಡಿ ಕಾಣಿಸ್ತಾ ಇರೋದು. ಕಲಬುರಗಿ ಲಿಂಗಸೂರು ಬಳ್ಳಾರಿ. ಆಮೇಲೆ ಫ್ರೆಂಡ್ಸ್ ಅಲ್ಲಿ ಹೋಗ್ತಾ ಇದೆ ನೋಡಿ ಗಾಡಿ, ಒಂದು ಗಾಡಿ ಹೈದ್ರಾಬಾದ್ ಗಾಡಿ ಅದು ಹೋಗ್ತಾ ಇರೋದು. ಮಧುಗಲ್ ಹೈದ್ರಾಬಾದ್ ಗಾಡಿ ಅದು ಅಲ್ಲಿ ಹೋಗ್ತಾ ಇರೋದು. ಅಲ್ಲಿ ಹೋಗ್ತಾ ಜಸ್ಟ್ ಮಿಸ್ ಆಯಿತು ಗಾಡಿ, ನೋಡೋಣ ಇವಾಗ. ಮುದ್ಗಲ್ ಹೈದ್ರಾಬಾದ್ ಅದು. ಅದಾಗಿ ಇಲ್ಲಿ ಕಲಬುರಗಿ ಲಿಂಗಸೂರು ಬಳ್ಳಾರಿ ಗಾಡಿ, ಕಲಬುರಗಿ, ಜೇವರ್ಗಿ, ಶಾಪೂರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ ಗಾಡಿ ನೋಡಿ. ಲಿಂಗಸೂರು ಡಿಪೋ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು, ಕಲಬುರಗಿ ಬಳ್ಳಾರಿ. ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋದು ಇಲ್ಲಿರೋದು ನೋಡಿ ರಾಯಚೂರು ಚಡಚಣ ಗಾಡಿ ನೋಡಿ ಇದು. ರಾಯಚೂರು ಚಡಚಣ, ಬಿಜಾಪುರ ಫಸ್ಟ್ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ರಾಯಚೂರು ಚಡಚಣ, ರಾಯಚೂರು ಲಿಂಗಸೂರು, ರಾಯಚೂರು ಸಿರವಾರ್, ಕವಿತಾಳ್, ಲಿಂಗಸೂರು, ನಾರಾಯಣಪುರ್, ನಾಲತ್ವಾಡ್, ಮುದ್ದೇಬಿಹಾಳ್, ಬಸವನ ಬಾಗೇವಾಡಿ, ವಿಜಯಪುರ, ಚಡಚಣ ಗಾಡಿ ನೋಡಿ ಕಾಣಿಸ್ತಾ bus. ಹಾಂ, ಇಲ್ಲಿರೋ ಗಾಡಿ ರಾಯಚೂರು ಚಡಚಣ. ನೆಕ್ಸ್ಟ್ ಮುಂದೆ ಇಲ್ಲಿ ಎರಡು ಗಾಡಿ ಇದೆ, ವಾಯುವ್ಯ ಗಾಡಿ ಇದೆ. ಒಂದು ಗಾಡಿ ಬಂದ್ಬಿಟ್ಟು ಈ ಕಡೆ ಏನು ಕಾಣಿಸ್ತದಲ್ಲ, ಒಂದು ಗಾಡಿ ರಾಯಚೂರು ಸಂಕೇಶ್ವರ ಗಾಡಿ, ಇನ್ನೊಂದು ಗಾಡಿ ರಾಯಚೂರು ಬಾಗಲಕೋಟೆ ಗಾಡಿ ಇರುತ್ತೆ. ಎರಡು ಗಾಡಿ ಇದ್ದಾವೆ. ಇವನು ನೋಡಿಬಿಡೋಣ. ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ, ಎರಡು ಗಾಡಿನೂ ನೋಡಿ ಫ್ರೆಂಡ್ಸ್. ರಾಯಚೂರು ಸಂಕೇಶ್ವರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ರಾಯಚೂರು, ಸಿರವಾರ್, ಕೈತಾಳ್, ಲಿಂಗಸೂರು, ಮುದಗಲ್, ಇಳಕಲ್, ಹುನಗುಂದ, ಬಾಗಲಕೋಟ್, ಲೋಕಾಪುರ್, ಯರಗಟ್ಟಿ, ಗೋಕಾಕ್, ಸಂಕೇಶ್ವರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ರಾಯಚೂರು ಸಂಕೇಶ್ವರ BS6 ಗಾಡಿ. ಹುಕ್ಕೇರಿ ಡಿಪೋ ಇಂದ ಪಡತ್ತ ಫ್ರೆಂಡ್ಸ್ ಗಾಡಿ ಇದು. ಚಿಕ್ಕೋಡಿ ವಿಭಾಗ, ಹುಕ್ಕೇರಿ ಡಿಪೋ, ರಾಯಚೂರು ಸಂಕೇಶ್ವರ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಕಾಣ್ತಾ ಅಮರೇಶ್ವರ ಲಿಂಗಸೂರು ಗಾಡಿ ನೋಡಿ ಇದು. ನೋಡಿ ಇಲ್ಲಿ ಕಾಣಿಸ್ತದೆ ಅಮರೇಶ್ವರ ಲಿಂಗಸೂರು, ಅಮರೇಶ್ವರ ಲಿಂಗಸೂರು, ಮುದ್ಗಲ್, ನಂದವಾಡಗಿ, ಇಳಕಲ್ ಗಾಡಿ ನೋಡಿ. ಇಳಕಲ್ ಡಿಪೋ ಫ್ರೆಂಡ್ಸ್ ಆಪರೇಟ್ ಗಾಡಿ BS3 ಗಾಡಿ ಇದು ಕಾಣಿಸ್ತಾರೆ ಗಾಡಿ. ಅಮರೇಶ್ವರ ಲಿಂಗಸೂರು, ಅಮರೇಶ್ವರ ಡಿಪೋ ಇಂದ ಆಪರೇಟ್ ನೋಡಿ ಫ್ರೆಂಡ್ಸ್. ಅಮರೇಶ್ವರ ಲಿಂಗಸೂರು ಇಳಕಲ್ ಡಿಪೋ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋಲ್ಲ ಗ್ರಾಮಾಂತರ ಸಾರಿಗೆ ಇಲ್ಲಿ ಕಾಣಿಸ್ತಾರೆ ನೋಡಿ. BS4 ಗ್ರಾಮಾಂತರ ಓಡ್ತಾ ಇದೆ. ಲಿಂಗಸೂರು ನಾಗರಾಳ್ ಲಿಂಗಸೂರು ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಲಿಂಗಸೂರು ನಾಗರಾಳ್ ನೋಡಿ, ಲಿಂಗಸೂರು ಡಿಪೋ. ಇದು ಫಸ್ಟು ರಾಯಚೂರು ಥರ್ಡ್ ಡಿಪೋಕ್ಕೆ ಇತ್ತು ಫ್ರೆಂಡ್ಸ್ ಗಾಡಿ ಇದು. ರೀಸೆಂಟ್ಲಿ ಲಿಂಗಸೂರು ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ನೋಡಿ ಗಾಡಿ, BS4 ಗಾಡಿ. ಅಲ್ಲೊಂದು ಗ್ರಾಮಾಂತರ ಸಾರಿಗೆ ಇದೆ. ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆ ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ಲಿಂಗಸೂರು, ಯಾಕಂದ್ರೆ ಎಲ್ಲ ಹಳ್ಳಿಗಳಿಗೆಲ್ಲ ಆಪ್ರೇಟ್ ಆಗಬೇಕಲ್ವ, ಇವಾಗ ಆಗ್ತಾರದು. ಇಲ್ಲೊಂದು ಗಾಡಿ ಇದೆ, ಇದು ಇತೋಟು ಬೋರ್ಡ್ ಇದೆ. ಮುದ್ದೇಬಿಹಾಳ್ ಲಿಂಗಸೂರು ಗಾಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾರದು ಮುದ್ದೇಬಿಹಾಳ್ ಲಿಂಗಸೂರು, ಮುದ್ದೇಬಿಹಾಳ್ ನಲತ್ವಾಡ್ ನಾರಾಯಣಪುರ್ ಲಿಂಗಸೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರ. ಮುದ್ದೇಬಿಹಾಳ್ ಲಿಂಗಸೂರು ಗಾಡಿ ಇದು ನೋಡಿ. ಹಿಂದೆ ಕಾಣಿಸ್ತಾ ಒಂದು ರಾಯಚೂರು ಸಂಕೇಶ್ವರ ಗಾಡಿ ಆ ಕಡೆ ಇರೋದು, ಆಮೇಲೆ ಇಳಕಲ್ ಅಮರೇಶ್ವರ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಿದೆ ಏನಲ್ಲ, ಇದು ಬಂದ್ಬಿಟ್ಟು ಬಿಜಾಪುರ ಫಸ್ಟ್ ಡಿಪೋ ನೋಡಿ ಫ್ರೆಂಡ್ಸ್, ರಾಯಚೂರು ಚಡಚಣ ಗಾಡಿ ಇದು. ಬಿಜಾಪುರ ಫಸ್ಟ್ ಡಿಪೋ ಅಂದ್ರೆ ಫಸ್ಟ್ ಇದು ಗಾಡಿ ರಾಯಚೂರು ಸೊಲ್ಲಾಪುರದಿಂದ ಸೊಲ್ಲಾಪುರ ಓಡ್ತಾ ಇತ್ತು. ಇವಾಗ ಆಧಾರ್ ಕಾರ್ಡು ಅಂದರೆ ಶಕ್ತಿ ಯೋಜನೆ ಜಾರಿ ಆದಾಳಿಂದ ಇದನ್ನು ಸೊಲ್ಲಾಪುರ ಕ್ಯಾನ್ಸಲ್ ಮಾಡಿ ಚಡಚಣ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ ಬಿಜಾಪುರ ಫಸ್ಟ್ ಡಿಪೋ ಇಂದ ಅಪಾಟ್ ಆಗುತ್ತಾ ರಾಯಚೂರು ಚಡಚಣ. ಅದೇ ಈ ಕಡೆ ಕಾಣಿಸ್ತಾರೆ ಗಾಡಿ ಲಿಂಗಸೂರು ಬಳ್ಳಾರಿ ಗಾಡಿ, ಲಿಂಗಸೂರು ಬಳ್ಳಾರಿ ಹಿಂದೆ ಇರೋ ಬೋರ್ಡು. ಬಟ್ ಅಲ್ಲಿ ಫ್ರಂಟಲ್ಲಿರೋ ಗಾಡಿ ಕಲಬುರಗಿ ಬಳ್ಳಾರಿ, ಹಿಂದೆ ಇರೋ ಗಾಡಿ ಮಾತ್ರ ಲಿಂಗಸೂರು ಬಳ್ಳಾರಿ ಇದೆ. ಲಿಂಗಸೂರು ಸಿರವಾರ ನೋಡಿ ಡಿಫ್ರೆಂಟ್ ವಯದಲ್ಲಿ ಹೋಗ್ತದೆ. ಲಿಂಗಸೂರು ಸಿರವಾರ ಸಿರುಗುಪ್ಪ ಸಿಂಧನೂರು ಬಳ್ಳಾರಿ ಅಂತ, ಬಟ್ ಎಲ್ಲ ರಾಂಗ್ ಇದೆ ಫ್ರೆಂಡ್ಸ್, ಒಟ್ಟಕ್ಕಷ್ಟು ರಾಂಗ್ ಇದೆ. ಸಿರವಾರ ಹೋಗೋದೇ ಇಲ್ಲ ಗಾಡಿ ಇದೆ. ಲಿಂಗಸೂರು ಮಸ್ಕಿ ಸಿಂಧನೂರು ಸಿರುಗುಪ್ಪ ಬಳ್ಳಾರಿ ಇದು ಆ್ಯಕ್ಚುಲಿ ರೂಟ್ ಕರೆಕ್ಟಾಗಿರೋದು. ಬಟ್ ಸಿರವಾರ ಸಿರುಗುಪ್ಪ ಬಳ್ಳಾರಿ ಅಂತ ಹಾಕಿದ್ದಾರೆ. ಅದಾಗಿ ಹಿಂದೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇದು ಶಾಪುರ್ ಗಾಡಿ, ಬೆಂಗಳೂರು ಗಾಡಿ ನೋಡಿ, ಶಾಪುರ್ ಬೆಂಗಳೂರು. ಈ ಕಡೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇದು ಸಿಂಧನೂರು ಗಾಡಿ, ಕಲಬುರಗಿ ಸಿಂಧನೂರು ಕಲಬುರಗಿ ನೋಡಿ ಫ್ರೆಂಡ್ಸ್. ಕ್ರೌಡ್ ಯಾವ ಥರ ಇದೆ ಬೆಳಗ್ಗೆನೆ. ನೆಕ್ಸ್ಟ್ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಲಿಂಗಸೂರು ಹಟ್ಟಿ ಗಾಡಿ ನೋಡಿ ಇದು BS6 ಗಾಡಿ. ಆಕ್ಸಿಡೆಂಟ್ ಆಗಿತ್ತು ಗಾಡಿ, ಒಂದು ವರ್ಷದಿಂದ ಗಾಡಿ ಇರಲಿಲ್ಲ, ವರ್ಕ್ಶಾಪಲ್ಲಿತ್ತು. ರೀಸೆಂಟ್ಲಿ ಬಂದಿದೆ ನೋಡಿ ಗಾಡಿ ಇದು ಲಿಂಗಸೂರು ಹಟ್ಟಿ ಗಾಡಿ.
ಇಲ್ಲ BS6 ಗಾಡಿ ನೋಡಿ, ಬ್ಯಾಕ್ ಡೋರ್ ಗಾಡಿ, ಲಿಂಗಸೂರು ಹಟ್ಟಿ. ಅದಾಗಿ ಹಿಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಹಟ್ಟಿ ಗುಡ್ನಾಳ್ ಲಿಂಗಸೂರು ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಹಿಂದೆ ಒಂದು ಗಾಡಿ ಇದೆ, ಹಟ್ಟಿ ಗುಡ್ನಾಳ್ ಲಿಂಗಸೂರು ಗಾಡಿ, BS3 ಗಾಡಿ ಇದು, ಲಿಂಗಸೂರು ಡಿಪೋ ನೋಡಿ, ಟಾಟಾ ಗಾಡಿ. ಅದಾಗಿ ಹಿಂದೆ ಇರೋದು ಸಿಂಧನೂರು ಕಲಬುರಗಿ ಗಾಡಿ ಮೂವ್ ಆಗ್ತಾ ಇದೆ ನೋಡಿ, ಈಗ ಆಲ್ರೆಡಿ ಹೋಗ್ತಾ ಇದೆ. ಸಿಂಧನೂರು ಕಲಬುರಗಿ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಮಸ್ಕಿ. ನೆಕ್ಸ್ಟ್ ಇಲ್ಲಿ ಗಾಡಿ ಬರ್ತಾ ಇದೆ ಒಂದು ಗಾಡಿ ಮುಂದೆ, ಮುದ್ದೇಬಿಹಾಳ ಡಿಪೋ ಹೋಗ್ತಾ ಇದೆ ನೋಡಿ, ಅದು ಅಲ್ಲಿ ಹೋಗ್ತಾರೆ ಗಾಡಿ, ಮುದ್ದೇಬಿಹಾಳ ಗಾಡಿ. ರಾಯಚೂರಿಗೆ ನೋಡಿ ಒಂದು ಗಾಡಿ ಇಲ್ಲ ಪ್ರೆಸೆಂಟಾಗಿ. ಡಿಸ್ಟಿಕ್ ಅಂದರೆ ಲಿಂಗಸೂರಿಂದ ಜಿಲ್ಲಾ ಕೇಂದ್ರವಾದ ರಾಯಚೂರಿಗೆ ಹೋಗೋಕೆ ಇಲ್ಲಿಂದ ಗಾಡಿಗಳು ನೋಡಿ ತುಂಬ ಅಪರೂಪ ಗಾಡಿ ಆಗ್ಬಿಟ್ಟಿದೆ ನೋಡಿ, ಯಾವ ಗಾಡಿನೂ ಇಲ್ಲ ಇಲ್ಲಿ. ಜನ ನೋಡಿ ಎಷ್ಟು ನಿಂತ್ಕೊಂಡಿದೆ ಅಂತ ಈ ಕಡೆ ಎಲ್ಲ ಆಲ್ಮೋಸ್ಟ್ ರಾಯಚೂರು ಪ್ರಯಾಣಿಕರೇ ನಿಂತಿರೋ ಗಾಡಿ ನೋಡಿ. ಈಗ ಇಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಇನ್ನೊಂದು ಗಾಡಿ ಬೆಂಗಳೂರು ಶಾಪುರ್ ಗಾಡಿ ನೋಡಿ. ಆ ಕಡೆ ಇರೋದು ಶಾಪುರ್ ಬೆಂಗಳೂರು ಗಾಡಿ ಅದು, ಅಲ್ಲಿರೋದು 648, ಇದು 649. ಇದು ಬೆಂಗಳೂರಿಂದ ಬಂದಿರೋದು, ಅದು ಬೆಂಗಳೂರಿಗೆ ಹೋಗ್ತಾ ಇರೋದು ನೋಡಿ. ಅಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಈಗ ಅದು ಮೂವ್ ಆಗ್ತದೆ ಗಾಡಿ. ಇಲ್ಲಿರೋ ಗಾಡಿ ನೋಡಿ, ಬೆಂಗಳೂರು ಶಾಪುರ್, ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. BS6 ಗಾಡಿ ಇದು, ಶಾಪುರ್ ಡಿಪೋ, ಯಾದಗಿರಿ ವಿಭಾಗ ಶಾಪುರ್ ಡಿಪೋ ನೋಡಿ ಗಾಡಿ ಬಂದು. ಅದು ಬೆಂಗಳೂರು ಗಾಡಿ ಮೂವ್ ಆಗ್ತದೆ ಗಾಡಿ ಆಲ್ರೆಡಿ. ಇವಾಗ ಟೈಮ್ ಬಂದ್ಬಿಟ್ಟು 7:45 ಈ ಟೈಮಲ್ಲಿ ಹೋಗ್ತಾರೆ ನೋಡಿ ಶಾಪುರ್ ಬೆಂಗಳೂರು ಗಾಡಿ. ಡೇ ಸರ್ವೀಸಲ್ಲಿ ಲಿಂಗಸೂರು ಬಸ್ ಸ್ಟ್ಯಾಂಡಿಂದ ಒಂದು 4 ಗಾಡಿ ಇದೆ ಫ್ರೆಂಡ್ಸ್. ಒಂದು ಗಾಡಿ ರಾಮನಗರ, ಲಿಂಗಸೂರು ರಾಮನಗರ ಗಾಡಿ, ಅದು ಆಲ್ರೆಡಿ ಹೋಗಿದೆ. ಆಮೇಲೆ ಅದಾಗಿಂದ ಶಾಪುರ್ ಬೆಂಗಳೂರು ಗಾಡಿ, ಅದಾಗಿಂದ ಇನ್ನೊಂದು ಗಾಡಿ ಬರುತ್ತೆ ಸುರ್ಪುರ್ ಬೆಂಗಳೂರು. ಲಿಂಗಸೂರು ಡಿಪೋದಿಂದ ಒಂದು ಗಾಡಿ ಲಿಂಗಸೂರು ಬೆಂಗಳೂರು ಹೋಗುತ್ತೆ. ಮತ್ತು ನೆಕ್ಸ್ಟ್ ಲಾಸ್ಟ್ 11 ಗಂಟೆಗೆ, ಅಂದರೆ ಮಧ್ಯಾಹ್ನ 11 ಗಂಟೆಗೆ ಬಂದ್ಬಿಟ್ಟು ದೇವದುರ್ಗ ಬೆಂಗಳೂರು ಗಾಡಿ ನೋಡಿ, ಲಾಸ್ಟ್ ಗಾಡಿ, ಡೇ ಸರ್ವಿಸ್ ಗಾಡಿ. ಆಮೇಲೆ ನೈಟಲ್ಲಿ ಅಂತೂ ಸಿಕ್ಕಾಪಟ್ಟೆ ಗಾಡಿಗಳಿದ್ದಾವೆ, ಬಟ್ ಅವು ಲೆಕ್ಕಕ್ಕೆಲ್ಲ ಅಷ್ಟೊಂದು ಗಾಡಿ ಬರುತ್ತೆ. ಡೇದಲ್ಲಿ ಮಾತ್ರ 4 ಅಂದರೆ 5 ಗಾಡಿ ಬರೋದು ಫ್ರೆಂಡ್ಸ್, ಅಷ್ಟೇ ಗಾಡಿಗಳು ಬೆಂಗಳೂರು ಲಿಂಗಸೂರಿಂದ ಆಪ್ರೇಟ್ ಆಗೋದು. ಇಲ್ಲೊಂದು ಗಾಡಿ ಬಂದಿದೆ ಜಸ್ಟ್ ಇವಾಗ, ಅದು ಗ್ರಾಮಾಂತರ ಸಾರಿಗೆ, ಈ ದೊಡ್ಡ ಬೋರ್ಡಲ್ಲಿ ನಿಂತಿದೆ ನೋಡಿ ಗಾಡಿ, ಗ್ರಾಮಾಂತರ ಸಾರಿಗೆ ಹಳ್ಳಿಯಿಂದ ಬಂದಿರೋದು ನೋಡಿ. ಈ ಕಡೆ ಎಲ್ಲ ಇವಾಗ ಸ್ಕೂಲೆಲ್ಲ ಅಂದರೆ ಈಗ ಹಳ್ಳಿಯಿಂದ ಹೋಗಿ ಸ್ಕೂಲು ಹುಡುಗರನ್ನೆಲ್ಲ ಕರ್ಕೊಂಬರೋದು ಗಾಡಿಗಳು ಬಂದಿದೆ. ಈ ಕಡೆ ಕಾಣ್ತಾ ಇರೋ 3-4 ಗಾಡಿ ಇದೆ, ಮತ್ತೊಂದು ಗಾಡಿ ಬಂದಿದೆ ಇವಾಗ, ಮೋಸ್ಟ್ಲಿ ಅದನ್ನು ವಿಲೇಜ್ ಗಾಡಿನೇ ನೋಡಿ. ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಗಾಡಿ ಮತ್ತೊಂದು, ಅಂದರೆ ಸಿಂಧನೂರು ಲಿಂಗಸೂರು ಕಲಬುರಗಿ ಗಾಡಿ ನೋಡಿ. ಇದನ್ನು ಆಲ್ರೆಡಿ ಸಿಂಧನೂರು ಕಲಬುರಗಿ ಒಂದು ಗಾಡಿ ಹೋಯ್ತು, ಸೆಕೆಂಡ್ ಗಾಡಿ ಮತ್ತೊಂದು ಗಾಡಿ ಬರ್ತಾ ಇರೋದು. ಸಿಂಧನೂರು ಲಿಂಗಸೂರು ಕಲಬುರಗಿ, ಸಿಂಧನೂರು ಮಸ್ಕಿ ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಅಲ್ಲಿ ಮಾರ್ನಿಂಗ್ ವೀಡಿಯೋ ಕ್ಲೋಸ್ ಮಾಡ್ತಾಯಿದ್ದೀನಿ. Thank you so much.